ಇಲ್ಲಿ ಲಕ್ಷಾಂತರ ಜನ ಊಟ ಮಾಡ್ತಾರೆ. ಈ ಕೆಸರಿನ ಎಲೆನಲ್ಲೇ ಊಟ ಕೊಡಬೇಕು, ಇಸ್ತ್ರಿ ಎಲೆನಲ್ಲಿ ಕೊಡುವಂಗಿಲ್ಲ. ಯಾಕೆಂದ್ರೆ ಆ ಅಪ್ಪನಿಗೆ ಏನಂದ್ರೆ ಊಟ ಮಾಡಿ ಅವ್ರು ತೃಪ್ತಿಯಾಗಿ ಬಿಟ್ಟು ಹೋಗ್ಬೇಕಂತೆ.
ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮ್ಮನ್ನ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ಅದ್ಭುತವಾದಂತ ಜಾಗಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಈ ಜಾಗದಲ್ಲಿ ಇರ್ತಕ್ಕಂಥ ವಿಶೇಷತೆ ಬೇರೆ ಎಲ್ಲೂ ಇಲ್ಲ. ಸೊ ಹಾಗಿದ್ರೆ ವಿಶೇಷತೆ ಇರ್ತಕ್ಕಂಥ ಒಂದು ಜಾಗಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಿದೆ ಆ ಕಡೆ ಬನ್ನಿ ಹೋಗೋಣ. ಕೊಪ್ಪ ಬಂದು ಮದ್ದೂರು ತಾಲೂಕಿನ ಪ್ರಮುಖ ಹೋಬಳಿ ಕೇಂದ್ರ. ಈ ಒಂದು ಹೋಬಳಿ ಕೇಂದ್ರದ ಅನತಿ ದೂರದಲ್ಲಿ ಇರ್ತಕ್ಕಂಥ ಆಬಲವಾಡಿ ಗ್ರಾಮದಲ್ಲಿ ಈ ಒಂದು ದೇವಸ್ಥಾನ ಇದೆ. ಆಷಾಢ ಮಾಸದಲ್ಲಿ ಜರುಗುವಂತ ಈ ಒಂದು ಹರಿಸೇವೆಗೆ ಗ್ರಾಮದ ಪ್ರತಿಯೊಬ್ಬ ಗ್ರಾಮಸ್ಥನ ಸಹಕಾರವೂ ಸಹ ಪ್ರಾಮುಖ್ಯ. ಅನಾದಿ ಕಾಲದಿಂದಲೂ ಗ್ರಾಮದ ಪ್ರತಿಯೊಂದು ಕುಟುಂಬವೂ ಸಹ ಇಂತಿಷ್ಟು ತಾವರೆಲೆ ಹಾಗೂ ದವಸ ಧಾನ್ಯಗಳನ್ನ ಈ ಒಂದು ಹರಿಸೇವೆಗೆ ತಂದುಕೊಡುವುದು ಇಲ್ಲಿನ ಪದ್ಧತಿ. ಇನ್ನು ದೇವಸ್ಥಾನದ ಏನು ಮುಖ್ಯ ದ್ವಾರ ಇರುತ್ತೆ, ಆ ಮುಖ್ಯ ದ್ವಾರವನ್ನ ನಾವು ದಾಟಿ ಹೋದಾಗ ನಮ್ಮ ಕಡೆಗೆ ಒಂದು ಅದ್ಭುತವಾದಂಥ ದೃಶ್ಯ ಬೀಳುತ್ತೆ. ಅದೇನಪ್ಪ ಅಂದ್ರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ತಾವರೆ ಎಲೆಗಳನ್ನ ಬಳಸಿ ಬಂದಿರತಕ್ಕಂಥ ಭಕ್ತರೆಲ್ಲರಿಗೂ ಸಹ ಪ್ರಸಾದವನ್ನ ಹಾಕಿರುವಂತ ದೃಶ್ಯ ನಮ್ಮ ಕಣ್ಣಿಗೆ ಬೀಳುತ್ತೆ. ಈ ರೀತಿಯ ವಿಭಿನ್ನವಾದಂಥ ಆಚರಣೆಯಿಂದ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಈ ಒಂದು ದೇವಸ್ಥಾನದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿಸ್ತೇನೆ. ನೀವಿಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ವಿಶಾಲವಾದಂಥ ತೋಪು. ಈ ತೋಪಿನ ಮುಂದೆ ಎಲ್ಲರನ್ನೂ ಒಮ್ಮೆಲೆ ಕೂರಿಸಿ ತಾವರೆ ಎಲೆ ಮೇಲೆ ಪ್ರಸಾದವನ್ನ ಕೊಡ್ತಾರೆ. ಇನ್ನು ತಾವರೆ ಎಲೆ ಮೇಲೆ ಕೊಟ್ಟಂತ ಪ್ರಸಾದ ಅವರು ಊಟ ಮಾಡಿ ಮಿಕ್ಕುವಷ್ಟು ಸಹ ಈ ಒಂದು ತಾವರೆ ಎಲೆ ಮೇಲೆ ಇರುತ್ತೆ. ಸೊ ಇದು ಇಲ್ಲಿನ ಪದ್ಧತಿ. ಸುಮಾರು 800 ವರ್ಷಗಳ ಕಾಲದ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಒಂದು ದೇವಸ್ಥಾನದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿಸೋದಕ್ಕಿಂತ ಮುಂಚೆ ಈ ಒಂದು ಹರಿಸೇವೆಗೆ ಬಂದಿರತಕ್ಕಂಥ ಸ್ಥಳೀಯ ಯುವಕರನ್ನ ನಾವು ಮಾತಾಡ್ಸೋಣ. ಹಾಗೆ ಅವ್ರು ಎಷ್ಟು ವರ್ಷದಿಂದ ಈ ಒಂದು ಹರಿಸೇವೆಗೆ ಬರ್ತಾ ಇದ್ದಾರೆ, ಸೊ ಅವ್ರು ನೋಡಿರ್ತಕ್ಕಂಥ ವಿಶೇಷತೆ ಏನು ಅಂತ ಅವ್ರ ಹತ್ರನೇ ಕೇಳಿ ತಿಳಿಯೋಣ.
ಸರ್, ನನ್ನ ಹೆಸರು ಮನೋಜ್ ಅಂದ್ಬಿಟ್ಟು. ನಾನು ಆಲೇ ಒಂದು 10 ವರ್ಷದಿಂದ ಇಲ್ಲಿ ನಾನು ಬರ್ತಾ ಇದ್ದೀನಿ ಈ ದೇವಸ್ಥಾನಕ್ಕೋಸ್ಕರ. ಇಲ್ಲಿ ಏನ್ ಸ್ಪೆಷಲ್ ಅಂತ ಅಂದ್ರೆ ತಾವರೆ ಎಲೆ ಊಟನೇ ಇಲ್ಲಿ ಸ್ಪೆಷಲ್. ಅಂದ್ರೆ ಆಲ್ ಓವರ್ ನಾನ್ ನೋಡಿದ ಮಟ್ಟಿಗೆ ಆಲ್ ಓವರ್ ಕರ್ನಾಟಕ ಆಗ್ಲಿ, ಆಲ್ ಓವರ್ ಇಂಡಿಯಾ ಆಗ್ಲಿ ಎಲ್ಲೂ ಈ ತರ ಊಟ ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಅನ್ಕೋತೀನಿ. ಇಲ್ಲಿ ಏನು ಸ್ಪೆಷಲ್ ಅಂದ್ರೆ ತಿಮ್ಮಪ್ಪಂದು ಅಂದ್ರೆ ಊಟ ಎಷ್ಟಾಗುತ್ತೆ ಅಷ್ಟು ಹೆಚ್ಚಾಗಿ ಜನಗಳಿಗೆ, ಅಂದ್ರೆ ಅವ್ರು ಎಷ್ಟು ಊಟ ಮಾಡಿ ಖಾಲಿ ಆಯ್ತು ಅನ್ನೋರು ಯಾರು ಇಲ್ಲ. ಊಟ ಮಿಕ್ಕಿ ಇಲ್ಲಿ ಚೆಲ್ಲಾಡ್ಬೇಕು, ಅದು ಅರ್ಸವೆಗೆ ಇಲ್ಲಿ ಸ್ಪೆಷಲ್ ಆಗಿದೆ. ಇನ್ನ ಅದ್ ಬಿಟ್ರೆ ಇನ್ನ ಇಲ್ಲಿ ಜಾತ್ರೆ ಮಹೋತ್ಸವ ಎಲ್ಲ ಜೋರಾಗಿ ನಡೆಯುತ್ತೆ. ವರ್ಷಕ್ಕೆ ಒಂದ್ಸತಿನೇ ಮಾಡೋದಿದು. All over Karnataka, all over ಇಂಡಿಯಾದಲ್ಲೂ ಈ ತರ ಎಲ್ಲೂ ನಡೆದಿಲ್ಲ. ಇದೇ ಫಸ್ಟ್, ಇಲ್ಲೇ ಲಾಸ್ಟ್ ಆಗುತ್ತೆ, ಇಲ್ಲೇ ಕಂಟಿನ್ಯೂ ನಡೀತದೆ. ಮ್ಯಾಕ್ಸಿಮಮ್ ಇಲ್ಲಿ ಒಂದ್ 5 ಲಕ್ಷ ಜನ ಊಟ ಮಾಡ್ಬೋದು. ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ವಿಶೇಷತೆ ಅಂದ್ರೆ ಎಲೆ ಎತ್ತಲ್ಲ, ಎಲೆ ಅದಾಗ ಅದೇ ಆರೋಗ ಗಂಟನು ಎಲೆ ಹಂಗೆ ಇರುತ್ತೆ. ಮತ್ತೆ ಅದ್ರಲ್ಲಿರೋ ಅನ್ನನಾದ್ರೂ ಸರಿ ಏನೇ ಆದ್ರೂ ಯಾರು ಇದನ್ನ ಎತ್ಕೊಂಡು ಹೋಗೋ ತರ ಮಾಡಲ್ಲ. Thank you.
ಸ್ವಾಮಿಯವರ ದರ್ಶನಕ್ಕಾಗಿ ದೂರದ ಊರುಗಳಿಂದ ಬಂದಂಥ ಭಕ್ತಾದಿಗಳೆಲ್ಲರೂ ಸಹ ಸರತಿ ಸಾಲಿನಲ್ಲಿ ನಿಂತು ಸ್ವಾಮಿಯವರ ದರ್ಶನವನ್ನ ಮಾಡ್ತಾ ಇದ್ದಂಥ ದೃಶ್ಯ ನಮ್ಮ ಕಣ್ಣಿಗೆ ಬೀಳುತ್ತೆ. ಏನು ಸದ್ಯಕ್ಕೆ ನಾವು ನಿಮಗೆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಉತ್ಸವ ಮೂರ್ತಿಯನ್ನು ತೋರಿಸ್ತೀವಿ. ತದನಂತರ ನಿಮಗಾಗಿ ಸ್ವಾಮಿಯವರ ದರ್ಶನವನ್ನು ಕೂಡ ಮಾಡಿಸ್ತೀವಿ. ಹೀಗೆ ಭಕ್ತಾದಿಗಳೆಲ್ಲರೂ ಸಹ ಗೋವಿಂದ ನಾಮ ಸ್ಮರಣೆ ಮಾಡುತ್ತಾ ಸ್ವಾಮಿಯವರ ದರ್ಶನವನ್ನು ಮಾಡ್ತಾ ಇದ್ರು. ಸದ್ಯಕ್ಕೆ ನಿಮಗಾಗಿ ನಾನು ಸ್ವಾಮಿಯವರ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಭಕ್ತಿಯಿಂದ ಕೈ ಮುಗಿದು ತೋಪಿನ ತಿಮ್ಮಪ್ಪನವರ ದರ್ಶನವನ್ನು ಪಡೀರಿ ಅಂತ ಕೇಳ್ಕೊಳ್ತಾ, ಎಲ್ರಿಗೂ ಕೂಡ ಸ್ವಾಮಿ ಒಳಿತನ್ನ ಮಾಡ್ಲಿ ಅಂತ ನಾನು ಕೂಡ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸ್ವಾಮಿಯ ದರ್ಶನ ಮಾಡಿ ನೀವು ಕೂಡ ಪುನೀತರಾಗಿದ್ದೀರಾ ಅಂತ ಭಾವಿಸುತ್ತಾ ಸದ್ಯಕ್ಕೆ ಭಕ್ತಾದಿಗಳೊಬ್ಬರು ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ ಕೇಳೋಣ.
ನನ್ನ ಹೆಸರು ಸುಧಾಕರ್ ಅಂತ. ಆಬ್ಲವಾಡಿ ಇದು ನನ್ನ ಮಾವನ್ ಮನೆ. ಇಲ್ಲಿ ಪ್ರತಿ ವರ್ಷ ನಾವು ಇದಕ್ಕೆ ಬರ್ತಾ ಇರ್ತೀವಿ ಹರಿಸೇವೆ ಇದು ಉತ್ಸವಕ್ಕೋಸ್ಕರ. ತಪ್ಪಸೆ ಒಂದು 25 ವರ್ಷದಿಂದನೂ ಬರ್ತಾ ಇದೀವಿ, ಮಿಸ್ ಮಾಡಿಲ್ಲ. ಮೋರ್ ದೆನ್ ಒಂದು 25,000 to 30,000 peoples ಇಲ್ಲಿ ಬರ್ತಾನೆ ಇರ್ತಾರೆ ಈ ಹರಿಸೇವೆ ದಿವಸ ಅಂತ ವಿಶೇಷ ದಿನ. ನಾವು ಇಲ್ಲಿ ದೇವ್ರ ದರ್ಶನ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ತುಂಬಾ ಪುರಾತನವಾದ ದೇವಸ್ಥಾನ, ತುಂಬಾ ಪವರ್ಫುಲ್ ಆಗಿರೋಂತ ಗಾಡ್ ಇದು. ಎಲ್ಲರಿಗೂ ಒಳ್ಳೇದಾಗತ್ತೆ. ನಾವು ಪ್ರೇ ಮಾಡಿದ್ವಿ ದೇವ್ರಿಗೆ, ತುಂಬಾ ಖುಷಿ ಆಯ್ತು.
ಏನೋ ಸ್ವಾಮಿಯ ದರ್ಶನ ಮಾಡಿ ದೇವಸ್ಥಾನದಿಂದ ಹೊರಗಡೆ ಬಂದಂತ ಸಂದರ್ಭದಲ್ಲಿ ನಮ್ಮ ಕಣ್ಣಿಗೆ ಈ ಒಂದು ದೃಶ್ಯ ಬೀಳುತ್ತೆ. ಅದೇನಪ್ಪಾ ಅಂತಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕೊಪ್ಪರಿಗೆಯಲ್ಲಿ ಅನ್ನವನ್ನ ಬೇಯಿಸ್ತಾ ಇದ್ರು. ಹಾಗೆ ಈ ರೀತಿ ರಾಶಿಗಟ್ಟಲೆ ಅನ್ನವನ್ನ ಹಾಕಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ದಬರೆ ಅಂತ ಹೇಳ್ತಾರೆ, ಅಂದ್ರೆ ದೊಡ್ಡ ದೊಡ್ಡ ಪಾತ್ರೆಗಳು. ಸೊ ಒಂದು ಪಾತ್ರೆಗಳಲ್ಲಿ ಸಾಂಬಾರನ್ನ ಮಾಡಿರ್ತಾರೆ. ಬಂದಿರತಕ್ಕಂಥ ಭಕ್ತರೆಲ್ಲರಿಗೂ ಸಹ ಅವರು ತಿಂದು ಮಿಕ್ಕುವಷ್ಟು ಅನ್ನ ಪ್ರಸಾದವನ್ನ ಈ ಒಂದು ದೇವಸ್ಥಾನದಲ್ಲಿ ಕೊಡ್ತಾರೆ. ಸದ್ಯಕ್ಕೆ ಈ ಒಂದು ದೇವಸ್ಥಾನದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಇಲ್ಲಿನ ಅರ್ಚಕರು ತಿಳಿಸ್ತಾರೆ, ಬನ್ನಿ ಕೇಳೋಣ.
ಇದು ವರ್ಷ 800 ವರ್ಷದಿಂದ ನಡ್ಕೊಂಡ್ ಬರ್ತಾ ಇರುವಂತ ಒಂದು ಹರಿಸೇವೆ ಅಂದ್ಬಿಟ್ಟು ತಾವರೆ ಎಲೆಯಲ್ಲಿ ವಿಶೇಷವಾಗಿಂತ ಊಟವನ್ನ ಇಲ್ಲಿ ಎಲ್ಲೂ ಕೊಡದೇ ಇರುವಂತಹ ನಮ್ಮೂರಲ್ಲಿ ವಿಶೇಷ. ಇದು ಎರಡನೇ ತಿರುಪತಿಯಾಗಿ ಒಂದು ಇವತ್ತು ಅದು ವಿಜೃಂಭಣೆಯಿಂದ ದಿನೇ ದಿನಕ್ಕೆ ಭಕ್ತಾದಿಗಳು ಜಾಸ್ತಿಯಾಗಿ ಒಂದು 800 ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ ಇದು.
ಇನ್ನು ಈ ಒಂದು ಹರಿಸೇವೆಗೆ ಬರ್ತಕ್ಕಂಥ ಭಕ್ತಾದಿಗಳೆಲ್ಲರಿಗೂ ಸಹ ತಾವರೆ ಎಲೆ ಮೇಲೆ ಊಟವನ್ನು ಕೊಡ್ತಾರೆ, ಅಂದ್ರೆ ಅನ್ನ ಪ್ರಸಾದವನ್ನ ಕೊಡ್ತಾರೆ. ಇನ್ನು ಕೊಟ್ಟಂತ ಅನ್ನ ಪ್ರಸಾದ ಏನಿದೆ, ಸೊ ಅವರು ಸಂಪೂರ್ಣವಾಗಿ ತಿಂದು ತಾವರೆ ಎಲೆ ಮೇಲೆ ಸ್ವಲ್ಪ ಅನ್ನ ಪ್ರಸಾದವನ್ನ ಬಿಡಬೇಕಾಗತ್ತೆ. ಸೊ ಅದು ಬಂದ್ಬಿಟ್ಟು ಇಲ್ಲಿನ ಪದ್ಧತಿ, ವಾಡಿಕೆ ಅಂತಲೇ ಹೇಳ್ಬೋದು. ಒಂದಷ್ಟು ಜನ ಇದಕ್ಕೆ ನೆಗೆಟಿವ್ ಕಮೆಂಟ್ಸ್ ಕೂಡ ಹಾಕ್ತಾರೆ, ಯಾಕಂದ್ರೆ ಈ ಒಂದು ಪ್ರದೇಶದಲ್ಲಿ ಅಂದ್ರೆ ಈ ಒಂದು ಹರಿಸೇವೆಯಲ್ಲಿ ಇಷ್ಟೊಂದು ಅನ್ನ ಪ್ರಸಾದವನ್ನ ಫೋಲ್ ಮಾಡ್ತಾರೆ ಅಂತ. ಆದ್ರೆ ಇದು ಹಿಂದಿನ ಕಾಲದಿಂದನೂ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಪದ್ಧತಿ. ಸೊ ಈ ರೀತಿ ಬಿಡೋದ್ರಿಂದ ಭಕ್ತಾದಿಗಳ ಆಸೆ ಆಕಾಂಕ್ಷೆಗಳನ್ನ ತೋಪಿನ ತಿಮ್ಮಪ್ಪ ನೆರವೇರಿಸ್ತಾನೆ ಅನ್ನೋದು ಒಂದು ವಾಡಿಕೆ. ಸೊ ಹಾಗಾಗಿ ಬಿಡ್ತಾರೆ. ಇನ್ನು ಸ್ಥಳೀಯವಾಗಿ ಇರ್ತಕ್ಕಂಥ ಭಕ್ತರೊಬ್ಬರು ತಮ್ಮ ಅಭಿಪ್ರಾಯವನ್ನು ಇಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ ಅವರ ಬಾಯಲ್ಲೇ ಕೇಳೋಣ.
ನನ್ನ ಹೆಸರು ಚಿಕ್ಕಮರೇಗೌಡ ಅಂತೇಳಿ, ಗೌಡಯ್ಯನ ದೊಡ್ಡಿ, ಮದ್ದೂರು ತಾಲೂಕು, DC ತಮ್ಮಣ್ಣರವ್ರ ಪಕ್ಕದವರು. ನಾನು ಸುಮಾರು 50 ವರ್ಷದಿಂದ ಬರ್ತಾ ಇದ್ದೀನಿ. ನನಗೆ ಈಗ 60 ವರ್ಷ. ಅಂದ್ರೆ ನಮ್ಮ ತಾತನ ಕಾಲದಿಂದಲೂ ಇಲ್ಲಿ ಈ ತಿಮ್ಮಪ್ಪನ ಸೇವೆ ನಡೀತಾ ಇದೆ. ಇಲ್ಲಿ ಲಕ್ಷಾಂತರ ಜನ ಊಟ ಮಾಡ್ತಾರೆ. ಈ ಕೆಸರಿನ ಎಲೆನಲ್ಲೇ ಊಟ ಕೊಡಬೇಕು, ಇಸ್ತ್ರಿ ಎಲೆನಲ್ಲಿ ಕೊಡುವಂಗಿಲ್ಲ. ಯಾಕೆಂದ್ರೆ ಆ ಅಪ್ಪನಿಗೆ ಏನಂದ್ರೆ ಊಟ ಮಾಡಿ ಅವ್ರು ತೃಪ್ತಿಯಾಗಿ ಬಿಟ್ಟು ಹೋಗ್ಬೇಕಂತೆ. ಇದು ಇಲ್ಲಿಯ ಒಂದು ನಿಯಮ, ಬಹಳ ವರ್ಷಗಳಿಂದ ನಡೀತಾ ಇದೆ. ಇದನ್ನ DC ತಮ್ಮಣ್ಣವರು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ಈಗ ಒಂದು ವರ್ಷದಲ್ಲಿ ಲಕ್ಷಾಂತರ ಜನ, 1 ಲಕ್ಷ 2 ಲಕ್ಷ ವರ್ಷ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ ಹೊರತೆ ಕಡಿಮೆ ಆಗ್ತಾ ಇಲ್ಲ. ನಮ್ಮ ತಿಮ್ಮಪ್ಪನ ಒಂದು ಮಹಿಮೆ ಬಹಳ ಅಗಾಧವಾದಂಥದ್ದು. ಇಡೀ ಕರ್ನಾಟಕದಲ್ಲಿ ಇಂಥ ಒಂದು ಸೇವೆ ಎಲ್ಲೂ ನಡೆಯುದಿಲ್ಲ ಅಂತ ಅನ್ಕೊಂಡಿದೀನಿ ನಾನು. ಹಿಂದೆಲ್ಲ ನಮ್ಗೆ ನಾವು ಚಿಕ್ಕದ್ರಲ್ಲಿದ್ದಾಗ ಬೆಳಿಗ್ಗೆ ರಾತ್ರಿ 3 ಗಂಟೆಗೆ ಬಂದು ಕೂತ್ಕೊತಿದ್ವಿ ಊಟಕ್ಕೆ. 3 ಗಂಟೆ ರಾತ್ರಿಗೆ ಊಟ ಕೊಡ್ತಿದ್ರು. ಈಗ ದಿನಕ್ರಮೇಣವಾಗಿ ಈಗ ಹಗಲೊತ್ತು ಊಟ ಕೊಡೋಕ್ ಶುರು ಮಾಡವ್ರೆ. ಆ ಚಳಿಗಾಲದಲ್ಲಿ ಬಂದು ನಾವು 3 ಗಂಟೆಗೆ ಊಟಕ್ಕೆ ಕೂತ್ಕೊಂಡು 4 ಗಂಟೆ ಹೊತ್ತಿಗೆ ಊಟ ಆಗೋಯ್ತಿತ್ತು. ಸಾಯಂಕಾಲ ಬೆಳಗ್ಗೆ ಹೊತ್ತಿಗೆ ನಾವು ಊರ್ ಸೇರ್ಕತ್ತಿದ್ದು, ರಾತ್ರಿ ನೈಟೇ ಬರ್ತಿದ್ದೋ. ಆವಾಗ ಊರ್ನವರೆಲ್ಲ ಬಂದು ನಮ್ಮನೆಗ್ ಬನ್ನಿ ನಮ್ಮನೆಗ್ ಬನ್ನಿ ಅಂತ ಭಕ್ತರು ಕರ್ಕೊಂಡೋಗಿ ರಾತ್ರಿ ಟೈಮ್ ಎಲ್ಲ ಊಟ ಹಾಕ್ತಿದ್ರು ಅವ್ರ ಮನೆಗಳಲ್ಲಿ. ಈ ತಿಮ್ಮಪ್ಪ ಈ ಜಾಗದಲ್ಲಿ ನೆಲೆಸಿ, ಜೊತೆಗೆ ಇಲ್ಲೊಂದು ಖುಷಿ ಏನಂದ್ರೆ ಇಷ್ಟು ಲಕ್ಷಾಂತರ ಜನಕ್ಕೆ ಊಟ ಹಾಕ್ತಾವ್ರೆ. ಒಬ್ರು ಈ ಊರ್ನಲ್ಲಿ ಲಕ್ಷಾಂತರ ಜನ ಇದ್ರು ಸುಧಾ ಯಾವುದೇ ಒಂದು ಪಾರ್ಟಿ ಇಲ್ದೇನೆ ಎಲ್ಲರೂ ಒಗ್ಗಟ್ಟಾಗಿದ್ಕೊಂಡು ಯಾವುದೇ ಜಾತಿ ಕುಲ ಧರ್ಮಗಳ ಒಂದು ಭೇದ ಭಾವನೆ ಇಲ್ದೇನೆ ಎಲ್ಲರೂ ನಿಂತ್ಕೊಂಡು ಇದೊಂದು ಸೇವೆನ ಬಹಳ ವರ್ಷಗಳಿಂದ ತಲತಲಾಂತರದಿಂದ ಮಾಡ್ಕೊ ಬರ್ತಾವ್ರೆ. ಈ ತೋಪಿನ ತಿಮ್ಮಪ್ಪ ಎಲ್ಲರಿಗೂ ಸರ್ವೋಜನ ಸುಖಿನೋ ಭವಂತೆ ಎನ್ನುವಂಗೆ ಎಲ್ಲರಿಗೂ ಆಯುಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀನಿ.
ನೀವೇನಾದರೂ ಭಗವಂತನ ಮಹಿಮೆನ ನೋಡಬೇಕು ಅಂದರೆ ಈ ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಯಾಕಂದರೆ ತೋಪಿನ ತಿಮ್ಮಪ್ಪನ ದೇವಸ್ಥಾನದ ಆವರಣದಲ್ಲಿ ನಡೀತಕ್ಕಂಥ ಹರಿಸೇವೆಯಲ್ಲಿ ಮಾಡ್ತಕ್ಕಂಥ ಸಾಂಬಾರು ಏನಿದೆ, ಆ ಸಾಂಬಾರು ರುಚಿನೇ ಬೇರೆ ಥರ ಇರುತ್ತೆ. ಯಾಕಂದರೆ ಅವರು ಯಾವುದೇ ರೀತಿ ಸಾಂಬಾರು ಪುಡಿಯನ್ನು ಉಪಯೋಗಿಸೋದಿಲ್ಲ. ಕೇವಲ ಧನಿಯಾ ಪುಡಿ, ಬೇಳೆ, ತುಪ್ಪ ಮತ್ತು ಹುಚ್ಚೆಳ್ಳೆಣ್ಣೆ ಈ ಒಂದಷ್ಟು ಐಟಮ್ಸ್ಗಳನ್ನ ಉಪಯೋಗಿಸಿ ಮಾತ್ರ ಇಲ್ಲಿ ಸಾಂಬಾರನ್ನು ಮಾಡೋದು. ಸೊ ಒಂದು ಸಾಂಬಾರು ರುಚಿನೇ ಒಂದು ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ರುಚಿಕರವಾಗಿರುತ್ತೆ. ಸೊ ಈ ರೀತಿ ಹರಿಸೇವೆ ಅಂದರೆ ಪ್ರತಿ ವರ್ಷಕ್ಕೊಮ್ಮೆ ನಡೆಯುವಂಥ ಹರಿಸೇವೆಯಲ್ಲಿ ನಾನು ಕೂಡ ಪ್ರತಿ ವರ್ಷ ಭಾಗಿಯಾಗ್ತೀನಿ. ಸೊ ಬಂದಿರತಕ್ಕಂಥ ಭಕ್ತರೆಲ್ಲರಿಗೂ ಸಹ ತೋಪಿನ ತಿಮ್ಮಪ್ಪ ಒಳಿತನ ಮಾಡಲಿ. ಇದೇ ರೀತಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೆಯತಕ್ಕಂಥ ವಿಶೇಷವಾದಂಥ ಏನಾದರೂ ಆಚರಣೆಗಳಿದ್ದರೆ ದಯವಿಟ್ಟು ನಮಗೆ ತಿಳಿಸಿ, ನಾವು ಬಂದು ಶೂಟ್ ಮಾಡಿ ಎಲ್ರಿಗೂ ಸಹ ತಿಳಿಸುವಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ತೋಪಿನ ತಿಮ್ಮಪ್ಪ ಒಳಿತನ ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರ, ಒಳ್ಳೆಯದಾಗಲಿ.